ನಿಮ್ಮ ಸಮಯ ಈಗ ಶುರುವಾಗ್ತಾ ಇದೆ.
Two two
Film name ಎರಡು ಪದ.
ಫಸ್ಟ್ ಪದ ಇಂಗ್ಲಿಷ್.
ಫಸ್ಟ್ ಪದ
ಟೂ
ಎರಡು,
ಟೂ ಅಂಡ್ ಹಾಫ್ ಎರಡು. Two by two two one one two three eleven
ಬೇರೆ ಏನು ಏನೇನು ಹೇಳ್ತಾರೆ?
ಇಪ್ಪತ್ತೆರಡು. ಹಾಂ,
ಹ್ಞೂ
ಜೋಡಿ, ಎರಡು ಜೋಡಿ.
two ಜೋ ಜೋಡಿ ಟ್ವೆಂಟಿ ಟೂ
ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಎರಡು ಜೋಡಿ,
ಜೋಡಿ two
two pair.
two couples two two ಜೋಡಿ ಎರಡು ಜೋಡಿ two couple
ಬೇರೆ ಏನಾದರೂ ಆಕ್ಷನ್ ಮಾಡು, ಬೇರೆ ಆಕ್ಷನ್ ಮಾಡು.
two join joint two couple two two first word two two
okay, ಸಮಯ ಮುಗಿದಿದೆ. ಜಗ್ಗೇಶ್ ನಟನೆಯ ಸಿನಿಮಾ ಮೊದಲ ಸುಳಿವು.
two two in one
okay, ಇನ್ನು ಎರಡನೇ ಸುಳಿವು ಬಸ್ಸನ್ನು ನೆನಪಿಸ್ಕೊಳ್ಬಹುದು.
bus two terminal double decker.
Double decker,
Okay, double decker ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಸರಿಯಾಗಿದೆ. ಬಟ್ ಎರಡು ಸುಳಿವು ತಗೊಂಡು ಹೇಳಿರೋದ್ರಿಂದ ಹತ್ತು ಅಂಕ ಸಿಗ್ತಾ ಇದೆ. ಓಕೆ, ಅವ್ರು ಹೇಳ್ತಾ ಇದ್ದಾರೆ ನೀವು ಟೂ ಅದು ಬೈ ಟು ಎಲ್ಲ ಹೇಳ್ತಾ ಇದ್ದಾರೆ, ಬಟ್ ಡಬಲ್ ಅಂತಾನೆ ಹೇಳ್ತಾ ಇಲ್ಲ, ಇದೆರಡು ತೋರಿಸಿದ್ರು ಕೂಡ ಅಲ್ವಾ? ಓಕೆ, ನೋ ನೆಕ್ಸ್ಟ್ ನೋಡೋಣ. ನಿಮ್ಮ ಸಮಯ ಈಗ ಶುರುವಾಗ್ತಾ ಇದೆ.
Two words. Watch ಗಡಿಯಾರ ಗಡಿಯಾರ
watch, time, clock, ಸಮಯ,
ಗಡಿಯಾರ ಸಮಯ ಸಮಯದ ಗೊಂಬೆ.
ಸಮಯದ ಗೊಂಬೆ.
ಓಕೆ, ಸಮಯದ ಗೊಂಬೆ ಅಂತ ಹೇಳಿ ಉತ್ತರ ಹೇಳಿದ್ದಾರೆ. ಉತ್ತರ ಸರಿಯಾಗಿದೆ. ಓಕೆ, ಸರಿಯಾದ ಉತ್ತರ ಕೊಟ್ಟು ಇಪ್ಪತ್ತು ಅಂಕವನ್ನ ಈ ಪ್ರಶ್ನೆಯಿಂದ ಪಡೆದುಕೊಂಡಿದ್ರ. ಓಕೆ, ಇನ್ನು ಲಾಸ್ಟ್ ನೋಡೋಣ. ನಿಮ್ಮ ಸಮಯ ಈಗ ಶುರುವಾಗ್ತಾ ಇದೆ.
ಫಿಲಮ್ ಹೆಸರು ಒಂದೇ ವರ್ಡ್.
ಒನ್ ವರ್ಡ್. ಯಶ್ದು
Yash. Okay.
K G F ಏನು ರಾಮಾಚಾರಿ
Gajakesari,
ಇನ್ನು ಬೇರೆ ಬೇರೆ ಯಾವ್ದಾದ್ರು ಇದೆ?
ಗಜಕೇಸರಿ ಮನೆ
Rocky,
Mister and Missus Ramacharya
Santa is forward,
Santosh straight forward Gajakesari
Rajahuli,
Raja
ಬೇರೆ ಆಕ್ಷನ್ ಮಾಡು, ಬೇರೆ ಆಕ್ಷನ್ ಮಾಡು.
ಕಿರೀಟನ?
ರಾಜ ಹುಲಿ.
ಕಿರೀಟ.
ರಾಜ.
ಮಾಸ್ಟರ್ ಪೀಸ್.
ರಾಜ.
ರಾಜ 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 ರಾಜೇಂದ್ರ ರಾಜ ರಾಜರತ್ನ.
ರಾಜ. ರಾಜ ನನ್ನ ರಾಜನ.
ತುಂಬಾ ಸರಿಯಾಗಿ ನಟನೆ ಮಾಡಿ ತೋರಿಸ್ತಾ ಇದ್ದಾರೆ ಅವರು.
ರಾಜನ್ ಮನೆ. ನೆಕ್ಸ್ಟ್ ಅಯ್ಯೋ, ರಾಜನ ಮನೆ.
ಓಕೆ, ಮೊದಲನೇ ಸುಳಿವು ಬೆಂಗಳೂರಿಗೆ ಸಂಬಂಧಿಸಿದ್ದು.
ರಾಜಧಾನಿ.
ಓಕೆ, ಇನ್ನು ರಾಜಧಾನಿ ಅಂತ ಹೇಳಿ ಉತ್ತರ ಹೇಳಿದ್ದಾರೆ. ಉತ್ತರ ನೋಡೋಣ, ಸರಿಯಾಗಿದೆ.